ಹಾಯ್ ಎಲ್ರಿಗೂ ನಮಸ್ತೆ. Nimma dream properties YouTube ಚಾನಲ್ಗೆ welcome ಹೇಳ್ತಾ ನೋಡಿ, ನೀವಿವಾಗ ನೋಡ್ತಿರೋದು ಹಾಸನಿಂದ ಸಕಲೇಶಪುರ ಹೋಗುವಂಥ ಹೈವೇ. ಆ ಹೈವೇಯಿಂದ ಒಂದು ಎಂಟುನೂರು ಮೀಟ್ರ್ ಈ ಥರ ರೋಡಲ್ಲಿ ಹೋದರೆ ನಮಗೆ ಪ್ರಾಪರ್ಟಿ ಸಿಗುತ್ತೆ. ನಾವಿವತ್ತು ನೋಡ್ತಿರುವಂಥ ಪ್ರಾಪರ್ಟಿ ನಾಲ್ಕು ಎಕರೆ ಆಗಿದೆ. N H Bengaluru Mangaluru road ಅಂತ ಏನು ಹೇಳ್ತೀವಿ, ಆ ರಸ್ತೆಯಿಂದ ಎಂಟುನೂರು ಮೀಟ್ರ್ ಆಗುತ್ತೆ. ಹಾಸನ್ ಮತ್ತು ಸಕಲೇಶಪುರ ಮಿಡಲ್ ಸೆಂಟ್ರ್ ಪಾಯಿಂಟ್ ಏನಿದೆ ಅಲ್ಲಿಂದ ಈ ಪ್ರಾಪರ್ಟಿಗೆ ಎಂಟುನೂರು ಮೀಟ್ರ್ ಆಗುತ್ತೆ. ಒಳ್ಳೆ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಮಾಡೋಕ್ಕೆ ತುಂಬ ಸೂಕ್ತವಾದಂಥ ಜಾಗ, ಅಥವಾ ಕೃಷಿಯೇತರ ಚಟುವಟಿಕೆಗಳನ್ನು ಕೂಡ ನೀವು ಮಾಡ್ಕೋಬೋದು. ನೋಡಿ ಜಾಗ ಹೇಗಿದೆ ಅಂತ, ಪೂರ್ತಿ ಬಾಕ್ಸ್ ಶೇಪಲ್ಲಿ ಪ್ರಾಪರ್ಟಿ ಇದೆ. ಸಿಮೆಂಟ್ ರಸ್ತೆಗೇ ಬರುತ್ತೆ, ಅಕ್ಕಪಕ್ಕ ಮನೆಗಳಿದೆ, ಹಳ್ಳಿಗಳಿದೆ. ತುಂಬ ಒಂದು ಪ್ರೈಮ್ ಪ್ರಾಪರ್ಟಿ. ಹಾಗೆ ಪ್ರೈಸ್ ಕೂಡ ಈ ಪ್ರಾಪರ್ಟಿಗೆ ಜಾಸ್ತಿ ಇದೆ. ನಿಮಗೆ ಗೊತ್ತಿರ್ಬೋದು, ಎನ್ ಎಚ್ ಹೈವೇಲಿ ನಿಮಗೆ ಕುಂಟೆಗೆ ಐದರಿಂದ ಹತ್ತು ಲಕ್ಷ ಹನ್ನೆರಡು ಲಕ್ಷ ನಡೀತಿದೆ. ಸೊ ಹಾಗಾಗಿ ಈ ಪ್ರಾಪರ್ಟಿಗೆ ಟೋಟಲ್ ಒಂದು ಎಕರೆಗೆ ಐವತ್ತೈದು ಲಕ್ಷ ಸೆಲ್ಲರ್ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದೆ. ಈ ಏರಿಯಾದಲ್ಲಿ ವರ್ಷಕ್ಕೆ ಅರವತ್ತರಿಂದ ಎಂಬತ್ತು ಇಂಚು ಮಳೆ ಆಗುತ್ತೆ. ಹಾಸನ್ಗೂ ಕೂಡ ಈ ಪ್ರಾಪರ್ಟಿಗೆ ನಿಮಗೆ ಕೇವಲ ಇಪ್ಪತ್ತರಿಂದ ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ. ತುಂಬ ಒಳ್ಳೆ ಪ್ರಾಪರ್ಟಿ, ತುಂಬ ಒಳ್ಳೆ ಏರಿಯಾ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.